ಕೊಪ್ಪಳ, ಬಳ್ಳಾರಿ, ರಾಯಚೂರು, ವಿಜಯನಗರ ಜಿಲ್ಲೆಗಳ ಜೀವನಾಡಿಯಾದಂಥ ತುಂಗಭದ್ರಾ ಜಲಾಶಯದ ಅಂದ್ರೆ 19ನೇ ಗೇಟ್ ದುರಸ್ತಿ ಕಾರಣ ಬಹಳಷ್ಟು ಕಾರ್ಮಿಕರು ಹಗಲು ರಾತ್ರಿ ಅನ್ನೋದು ಶ್ರಮಿಸಿದ್ರು. ಆದರೆ ನಿನ್ನೆ ದಿವಸ ತುಂಗಭದ್ರಾ ಜಲಾಶಯದ 19ನೇ ಕ್ರಸ್ಟ್ ಗೇಟ್ ಮೊದಲನೆಯ ಎಲಿಮೆಂಟ್ ಅಳವಡಿಕೆ ಯಶಸ್ವಿಯಾಗಿದೆ. ತುಂಗಭದ್ರಾ ಜಲಾಶಯದ 19ನೇ ಗೇಟ್ಗೆ ಮೊದಲನೇ ಸ್ಟಾಪ್ ಲಾಗ್ ಅಳವಡಿಕೆ ಕಾರ್ಯ ಯಶಸ್ವಿಯಾದ ಹಿನ್ನೆಲೆಯಲ್ಲಿ ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶಿವರಾಜ ತಂಗಡಗಿ ಹಾಗೂ ಸಂಸದರಾದ ರಾಜಶೇಖರ ಹಿಟ್ನಾಳ್ ರವರು ಗೇಟ್ ಅಳವಡಿಕೆಗೆ ಶ್ರಮಿಸಿದ ತಜ್ಞರಾದ ಕನ್ನಯ್ಯ ನಾಯ್ಡು ಹಾಗೂ ಎಂಜಿನಿಯರ್ ಮತ್ತು ಸಿಬ್ಬಂದಿಗೆ ಸಿಹಿ ತಿನ್ನಿಸಿ ಸಂಭ್ರಮಿಸಿದ್ರು. ಗೇಟ್ ಅಳವಡಿಕೆಗೆ ಕಾರ್ಯ ಯಶಸ್ವಿಯ ಬಳಿಕ ಸಚಿವ ಶಿವರಾಜ್ ತಂಗಡಗಿ ಅವರು ಮಾಧ್ಯಮದವರೊಂದಿಗೆ ಮಾತನಾಡಿದ್ದಾರೆ.
ಸರಿ, ಇದು 4-5 ದಿವಸ ಮೊದಲನೇದು ನಮ್ಗೊಂದು ಸ್ವಲ್ಪ ಏನೋ ಒಂದ್ ಕಡೆ ತೊಂದರೆ ಆಯ್ತು. ಅದಾದ್ಮೇಲೆ ಇವತ್ತೇನು ನಾವು ಮಾಡಿದ್ವಿ, ಇವತ್ತು ನಿಜವಾಗ್ಲೂ ಸಕ್ಸಸ್ಫುಲ್ ಸ್ಟೋರಿ. ನನ್ನ ಅನಿಸಿಕೆ, ಹರಿಯುವ ನೀರಿನೊಳಗೆ ಮೊಟ್ಟ ಮೊದಲನೇ ಆ ಪ್ರಯತ್ನವನ್ನ ಮಾಡ್ತೀವಿ ಅಂತ ಹೇಳಿದ್ವಿ. ಅದು ಆಗಿದೆ, ಸಕ್ಸಸ್ ಆಗಿದೆ. ಆ ಸಕ್ಸಸ್ ಆಗೋದಕ್ಕೆ ನಮ್ಮೆಲ್ಲ ಕಾರ್ಮಿಕರು ಕೆಲಸ ಮಾಡಿದಂಥವ್ರು ಮತ್ತು ಅವರು ಮೂರು ಇಂಜಿನಿಯರಿಂಗ್ ಟೀಮು ಮತ್ತು ಜಿಂದಾಲ್ದವರು ಮತ್ತು ನಮ್ಮೆಲ್ಲ ಜನಪ್ರತಿನಿಧಿಗಳು, ಲೋಕಸಭಾ ಸದಸ್ಯರು, ಆ ಪ್ರಾಧಿಕಾರದವರು, ಏನು ಬೋರ್ಡಿನ ಎಲ್ಲ ಸದಸ್ಯರು ಮತ್ತು ಅದರ ಜೊತೆಗೆ ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಎಲ್ಲದರ ಜೊತೆಗೆ ಮಾಧ್ಯಮದ ಗೆಳೆಯರು ನಮ್ಮ ಕೋಆಪರೇಷನ್ ಮಾಡಿದ್ರಿ. ದಯಮಾಡಿ ನಿಮಗೆ ಅಭಿನಂದನೆ. ನಿಮ್ಮನ್ನ ಇವತ್ತೊಂದು ದಿವಸ ನಮಗೆ ಬಿಡಕ್ಕಾಗಲಿಲ್ಲ, ದಯಮಾಡಿ ಕ್ಷಮೆ ಇರಲಿ. ಯಾಕಂದ್ರೆ ಅಲ್ಲೆಲ್ಲ ಒಂದ್ ಕಡೆ ಜನರ ಒತ್ತಡ ಜಾಸ್ತಿ ಆಗತ್ತೆ ಅನ್ನೋ ದೃಷ್ಟಿಕೋನ ಇಟ್ಕೊಂಡು ಅದಕ್ಕೆ ಅದನ್ನ ನಾಳಿಂದ ನಾನು ವ್ಯವಸ್ಥಿತವಾದಂತ ಸಿಸ್ಟಮೆಟಿಕ್ ಅನ್ನು ಕೆಲಸವನ್ನು ಮಾಡ್ತೀನಿ.
ಸರ್, ಜಲಾಶಯದಲ್ಲಿ 70 TMC ನೀರಿತ್ತು, ಆದ್ರೂ ಈ ಒಂದು ಸಕ್ಸಸ್ ಆಗಿದೆ ಅದು.
72 TMC ನಾನು ಸುಮ್ಮ ಲೆಕ್ಕವನ್ನು ಮಾಡಿದ್ವಿ, 72 TMC. ಇವತ್ತು ನಾವು ಬರೀ 80,000 ಕ್ಯೂಸೆಕ್ಸ್ ಮಾತ್ರ ನೀರು ಬಿಡ್ತಾ ಇದ್ವಿ. ನಿನ್ನೆ ಮೊನ್ನೆ 140 ಇತ್ತು, ಇವತ್ತು ನಾವು 80,000 ಕ್ಯೂಸೆಕ್ಸ್ ನೀರು ಬಿಡ್ತಾ ಇದ್ವಿ. ಇವತ್ತು ನಾಳೆಗೆ ಮತ್ತೆ ಇನ್ನೂ ಒಂದು ಎಲಿಮೆಂಟ್ ಇದ್ಮೇಲೆ ಇನ್ನೂ ಸ್ವಲ್ಪ ಕಮ್ಮಿ ಮಾಡುವಂತ ಕೆಲಸವನ್ನು ಮಾಡ್ತೀವಿ.
ಸರ್.